ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಸುಮತಿ ರಾಜನಿಂದ ಸತ್ಕೃತರಾದ ಕೌಶಿಕ ರಾಮ ಲಕ್ಷ್ಮಣರ ಮಿಥಿಲಾ ಪ್ರಯಾಣ, ಗೌತಮಾಶ್ರಮದ ವಿವರಣೆ, ಇಂದ್ರನ ಅತ್ಯಾಚಾರ, ಇಂದ್ರ ಅಹಲ್ಯರಿಗೆ ಗೌತಮರ ಶಾಪ ಎಂಬ 48ನೆಯ ಸರ್ಗಕ್ಕೆ ಸ್ವಾಗತ. ಪೃಷ್ಟ್ವಾತು ಕುಶಲಂ ತತ್ರ ಪರಸ್ಪರ ಸಮಾಗಮೆ ಕಥಾಂತೆ ಸುಮತಿರ್ವಾಕ್ಯಂ ವ್ಯಾಜಹಾರ ಮಹಾಮುನಿಂ. ಸುಮತಿಯ ಮಾತುಗಳಿಗೆ ವಿಶ್ವಾಮಿತ್ರರು ಯಥೋಚಿತವಾಗಿ ಉತ್ತರಿಸಿದರು. ಪರಸ್ಪರ ಕುಶಲ ಪ್ರಶ್ನೆಗಳು, ಗುಣಕಥನಗಳು ಆದ ನಂತರ ಸುಮತಿಯು ಪುನಃ ವಿಶ್ವಾಮಿತ್ರರನ್ನು ಕೇಳಿದನು. ಮಹರ್ಷಿಗಳೇ, ನಿಮಗೆ ಮಂಗಳವಾಗಲಿ. ದೇವತೆಗಳ ಪರಾಕ್ರಮಕ್ಕೆ ಅನುಗುಣವಾದ ಪರಾಕ್ರಮವುಳ್ಳ, ಆನೆಯಂತೆ ಗಂಭೀರ ಗತಿಯುಳ್ಳ, ಸಿಂಹದಂತೆ ಅಪ್ರತಿಮಹತವಾದ ಗಮನವುಳ್ಳ, ಹುಲಿಯಂತೆ ಎದುರಿಸಲು ಅಸಾಧ್ಯರಾದ, ಎತ್ತಿನಂತೆ ಉನ್ನತವಾದ ಹೆಗಲುಗಳುಳ್ಳ, ವೀರರಾದ ಪದ್ಮಪತ್ರದಂತೆ ವಿಶಾಲವಾದ ಕಣ್ಣುಗಳುಳ್ಳ, ಖಡ್ಗವನ್ನು ಧನುಸ್ಸು ಬತ್ತಳಿಕೆಗಳನ್ನು ಧರಿಸಿರುವ ಅಶ್ವಿನಿ ದೇವತೆಗಳಿಗೆ ಅನುರೂಪವಾದ ರೂಪಾತಿಶಯವುಳ್ಳ, ಪ್ರಾಪ್ತ ವಯಸ್ಕರಾಗಿರುವ, ದೇವಲೋಕದಿಂದ ಭೂಲೋಕಕ್ಕೆ ಸ್ವೇಚ್ಛೆಯಿಂದ ಬಂದಿರುವ, ದೇವತೆಗಳೋಪಾದಿಯಲ್ಲಿರುವ ಈ ಇಬ್ಬರು ಸುಕುಮಾರರು ಯಾರು? ಇವರು ಕಾಲ್ನಡಿಗೆಯಿಂದಲೇ ನಮ್ಮ ದೇಶಕ್ಕೆ ಬಂದಿರುವ ಕಾರಣವಾದರೂ ಯಾರು, ಏನು? ಇವರು ಯಾವ ಪುಣ್ಯಪುರುಷನ ಮಕ್ಕಳು? ಇವೆಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿರಿ. ಚಂದ್ರ ಸೂರ್ಯರು ಆಕಾಶವನ್ನು ಬೆಳಗುವಂತೆ ಇವರಿಂದು ನನ್ನ ದೇಶವನ್ನು ಪ್ರಕಾಶಗೊಳಿಸುತ್ತಿದ್ದಾರೆ. ರೂಪ ಲಾವಣ್ಯಗಳಲ್ಲಿಯೂ ಅಂತರ್ವ್ಯಾಪಾರ ಬಹಿರ್ವ್ಯಾಪಾರಗಳಲ್ಲಿಯೂ ಇವರಿಬ್ಬರೂ ಪರಸ್ಪರವಾಗಿ ಅನುರೂಪರಾಗಿರುವರು. ಶ್ರೇಷ್ಠವಾದ ಧನುರ್ಬಾಣಗಳನ್ನು ಖಡ್ಗ ಆಯುಧಗಳನ್ನು ಧರಿಸಿರುವ ಈ ಪುರುಷೋತ್ತಮರು ಯಾವ ಕಾರಣದಿಂದ ದುರ್ಗಮವಾದ ಈ ಘೋರ ಅರಣ್ಯದ ಹಾದಿಯಲ್ಲಿ ನಡೆದು ಬಂದರು? ಈ ವಿಷಯಗಳೆಲ್ಲವನ್ನು ಯಥಾವತ್ತಾಗಿ ವಿಸ್ತಾರವಾಗಿ ತಮ್ಮಿಂದ ಕೇಳಿ ತಿಳಿದುಕೊಳ್ಳುವ ಆಶಯದಿಂದಿರುವೆನು. ಸುಮತಿಯು ಹೇಳಿದ ಆ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು ಪರಮಹರ್ಷಿತರಾಗಿ ದಶರಥನ ಪೂರ್ವೇತಿಹಾಸ, ಅವನು ಮಕ್ಕಳಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದುದು, ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನನ, ತಾನು ಸಿದ್ಧಾಶ್ರಮದಂದರೆ ವಿಶ್ವಾಮಿತ್ರರು ಸಿದ್ಧಾಶ್ರಮದಲ್ಲಿ ಮಾಡುತ್ತಿದ್ದ ಯಜ್ಞಕ್ಕೆ ರಾಕ್ಷಸರಿಂದ ಆದ ಉಪದ್ರವ, ಯಜ್ಞ ರಕ್ಷಣೆಗಾಗಿ ರಾಮಲಕ್ಷ್ಮಣರನ್ನು ಅಯೋಧ್ಯೆಯಿಂದ ಕರೆತಂದುದು, ದಾರಿಯಲ್ಲಿಯೇ ತಾಟಕ ಸಂಹಾರ, ಸಿದ್ಧಾಶ್ರಮದಲ್ಲಿ ರಾಕ್ಷಸರ ವಿನಾಶ ಮತ್ತು ಯಜ್ಞ ರಕ್ಷಣೆಯನ್ನು ವೀರರಾದ ಶ್ರೀ ರಾಮಲಕ್ಷ್ಮಣರು ಮಾಡಿದುದು, ಅಲ್ಲಿಂದ ಮುಂದೆ ಜನಕರಾಜನ ಶಿವಧನುಸ್ಸನ್ನು ರಾಮನಿಗೆ ತೋರಿಸುವ ಅಪೇಕ್ಷೆಯಿಂದ ಅವರನ್ನು ಮಿಥಿಲಾ ಪಟ್ಟಣಕ್ಕೆ ಕರೆದೊಯ್ಯುತ್ತಿರುವುದು, ಇವಿಷ್ಟು ವಿಷಯಗಳನ್ನು ಸುಮತಿಗೆ ತಿಳಿಸಿದರು. ಅವರ ಮಾತುಗಳನ್ನು ಕೇಳಿ ಸುಮತಿಯು ಪರಮಹರ್ಷಿತನಾಗಿ ಸತ್ಕಾರಕ್ಕೆ ಅರ್ಹರು, ಶ್ರೇಷ್ಠರಾದ ಅತಿಥಿಗಳು, ಮಹಾಬಲರೂ ಆದ ದಶರಥನ ಆ ಇಬ್ಬರು ಮಕ್ಕಳನ್ನು ಯಥಾವಿಧಿಯಾಗಿ ಸತ್ಕರಿಸಿದನು.
ಸುಮತಿಯ ಅಮೋಘವಾದ ಸತ್ಕಾರವನ್ನು ಪಡೆದ ನಂತರ ರಾಮ ಲಕ್ಷ್ಮಣರು ಆ ರಾಜನ ಅರಮನೆಯಲ್ಲಿ ಒಂದು ರಾತ್ರಿ ತಂಗಿದ್ದು ಬೆಳಗಾಗುತ್ತಲೇ ನಿತ್ಯ ಕರ್ಮಗಳನ್ನು ಮುಗಿಸಿ ವಿಶ್ವಾಮಿತ್ರರೊಡನೆ ಮಿಥಿಲಾ ಪಟ್ಟಣಕ್ಕೆ ಹೊರಟರು. ಮಿಥಿಲಾ ಪಟ್ಟಣವು ಸಮೀಪಿಸಿತು. ಪಟ್ಟಣದ ಸುಂದರ ಸೌಧಗಳು ಕಾಣುತ್ತಲಿದ್ದವು. ಜನಕರಾಜನ ಆ ಮಿಥಿಲಾ ಪಟ್ಟಣವನ್ನು ಕಂಡು ವಿಶ್ವಾಮಿತ್ರರೊಡನಿದ್ದ ಮಹರ್ಷಿಗಳೆಲ್ಲರೂ ಸಾಧು ಸಾಧು ಎಂದು ಪ್ರಶಂಸೆ ಮಾಡುತ್ತಾ ಮಹಾನಗರಿಯನ್ನು ದೂರದಿಂದಲೇ ಪ್ರಶಂಸಿಸಿದರು. ಪಟ್ಟಣಕ್ಕೆ ಹೋಗುವ ಮಾರ್ಗದಲ್ಲಿದ್ದ ಉಪವನದಲ್ಲಿ ಪುರಾತನವಾದ ಜನರಹಿತವಾದ ಆದರೂ ನೋಡಲು ಬಹು ರಮ್ಯವಾಗಿದ್ದ ಆಶ್ರಮವೊಂದನ್ನು ಕಂಡು ರಾಮನು ಉತ್ಸುಕತೆಯಿಂದ ವಿಶ್ವಾಮಿತ್ರರನ್ನು ಕೇಳಿದನು. ಮಹರ್ಷಿಗಳೇ, ಈ ವನಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಈ ನಿವಾಸವು ಋಷ್ಯಾಶ್ರಮದಂತೆಯೇ ಇರುವುದು. ಆದರೆ ಇಲ್ಲಿ ಯಾವ ಮಹರ್ಷಿಯೂ ಕಾಣುತ್ತಿಲ್ಲ. ಇದು ಹಿಂದೆ ಯಾರ ಆಶ್ರಮವಾಗಿದ್ದಿತು? ಈಗ ಇಲ್ಲಿ ಮುನಿಗಳು ಇಲ್ಲದಿರಲು ಕಾರಣವೇನು? ಇವೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳಲು ಬಯಸುತ್ತೇನೆ. ವಾಕ್ಯ ವಿಶಾರದರಾದ ಮಹಾಮುನಿಗಳಾದ ವಿಶ್ವಾಮಿತ್ರರು ರಾಘವನ ಮಾತುಗಳನ್ನು ಕೇಳಿ ಪ್ರತ್ಯುತ್ತರಿಸಿದರು. ರಾಘವ, ನೀನು ಕೇಳಿದ ಪ್ರಶ್ನೆಗಳಿಗೆ ವಿವರವಾಗಿಯೇ ಉತ್ತರಿಸುತ್ತೇನೆ. ಈ ಆಶ್ರಮವು ಯಾರದು ಮತ್ತು ಕೋಪಾವಿಷ್ಟನಾದ ಯಾವ ಮಹಾತ್ಮನ ಶಾಪದಿಂದ ಈ ಆಶ್ರಮ ಪದವು ನಿರ್ಜನವಾಗಿ ಮಾಡಲ್ಪಟ್ಟಿತು? ಇವೆಲ್ಲವನ್ನು ಹೇಳುವೆನು ಕೇಳು. ದೇವಲೋಕದ ಆಶ್ರಮಕ್ಕೆ ಅನುರೂಪವಾಗಿರುವ ಮತ್ತು ದೇವತೆಗಳಿಂದಲೂ ಪೂಜಿಸಲ್ಪಡುತ್ತಿದ್ದ ಈ ಆಶ್ರಮವು ಮಹಾತ್ಮರಾದ ಗೌತಮ ಮಹರ್ಷಿಗಳ ಆಶ್ರಮವಾಗಿದ್ದಿತು. ಅವರ ಭಾರ್ಯೆಯಾದ ಅಹಲ್ಯೆಯೊಡನೆ ಅನೇಕ ವರ್ಷಗಳವರೆಗೆ ಅವರು ಇಲ್ಲಿ ತಪಸ್ಸನ್ನು ಮಾಡುತ್ತಿದ್ದರು. ಒಮ್ಮೆ ಶಚೀಪತಿಯಾದ ಇಂದ್ರನು ಮಹರ್ಷಿಯು ಆಶ್ರಮದಲ್ಲಿ ಇರದ ವೇಳೆಯನ್ನು ನಿರೀಕ್ಷಿಸುತ್ತಿದ್ದು, ಗೌತಮರು ಆಶ್ರಮದಿಂದ ಬಹಳ ದೂರ ಹೋಗಿರುವ ಸಮಯದಲ್ಲಿ ಗೌತಮರ ವೇಷವನ್ನೇ ಧರಿಸಿ ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಯ ಬಳಿಗೆ ಹೋಗಿ ಅವಳಿಗೆ ಹೇಳಿದನು. ಸುಂದರಾಂಗಿಯೇ, ಸುಮಧ್ಯಮೆ, ಮನ್ಮಥನಿಂದ ಪೀಡಿತರಾದವರು ತಾವು ಕಾಮಿಸಿದ ಯುವತಿಗೆ ಋತುಕಾಲವು ಪ್ರಾಪ್ತವಾಗಿರುವುದೇ ಇಲ್ಲವೇ ಎಂದು ವಿವೇಚನೆಯನ್ನು ಮಾಡಲಾರರು. ನಾನೀಗ ನಿನ್ನೊಡನೆ ಸಮಾಗಮವನ್ನು ಬಯಸುತ್ತೇನೆ. ಅವನ ಈ ವಿಧವಾದ ಮಾತುಗಳಿಂದ ಅಹಲ್ಯೆಗೆ ತನ್ನೊಡನೆ ಮಾತನಾಡುತ್ತಿರುವವನು ಗೌತಮನಲ್ಲವೆಂಬುದು ಸ್ಪಷ್ಟವಾಗಿಯೇ ತಿಳಿಯಿತಲ್ಲದೆ ಮುನಿವೇಷಧಾರಿಯಾಗಿ ಇಂದ್ರನೇ ಬಂದಿರುವನೆಂದು ಅವಳು ನಿರ್ಧರಿಸಿದಳು. ದೇವರಾಜನು ಬಂದು ತನ್ನನ್ನು ರತಿಸುಖಕ್ಕಾಗಿ ಪ್ರಾರ್ಥಿಸುತ್ತಿರುವನೆಂಬ ಕುತೂಹಲದಿಂದ ಮೂಢಳಾದ ಅಹಲ್ಯೆಯು ಇಂದ್ರನೊಡನೆ ಸಂಗ ಮಾಡಲು ನಿಶ್ಚಯಿಸಿದಳು. ಅವನೊಡನೆ ರತಿಸುಖವನ್ನು ಅನುಭವಿಸಿ ಪರಮ ಸಂತುಷ್ಟಳಾದ ಅಹಲ್ಯೆಯು ಇಂದ್ರನಿಗೆ ಹೇಳಿದಳು, ದೇವೇಶ, ನಿನ್ನ ಸಮಾಗಮದಿಂದ ಕೃತಾರ್ಥಳಾದೆನು. ಮುಂದೆ ದುಷ್ಪರಿಣಾಮವಾಗದ ರೀತಿಯಲ್ಲಿ ನೀನು ಈಗಲೇ ಇಲ್ಲಿಂದ ಹೊರಟು ಹೋಗು. ಗೌತಮರ ಶಾಪದಿಂದ ನನ್ನನ್ನು ರಕ್ಷಿಸು ಮತ್ತು ನೀನು ಅವರ ಶಾಪಕ್ಕೆ ಗುರಿಯಾಗಬೇಡ.
ಆಗ ಇಂದ್ರನು ನಸುನಗುತ್ತಾ ಉತ್ತರವಿತ್ತನು. ಸುಶ್ರೋಣಿ, ನೀನು ನನ್ನ ಪ್ರಾರ್ಥನೆಯನ್ನು ಅಂಗೀಕರಿಸಿ ನನ್ನೊಡನೆ ಸಮಾಗಮ ಮಾಡಿದುದಕ್ಕಾಗಿ ನಾನು ಸಂತುಷ್ಟನಾಗಿದ್ದೇನೆ. ನಾನಿನ್ನು ಬಂದಂತೆಯೇ ಹೊರಟು ಹೋಗುತ್ತೇನೆ. ಇಂದ್ರನು ಅಹಲ್ಯೆಗೆ ಹೀಗೆ ಹೇಳಿ ಆಶ್ರಮದಿಂದ ಹೊರಬಿದ್ದನು. ಭೀತ ಭೀತನಾಗಿ ಗೌತಮರೆಲ್ಲಿ ಬಂದು ಬಿಡುವರು ಎಂಬ ಅವಸರದಿಂದಲೇ ಇಂದ್ರನು ಆಶ್ರಮದಿಂದ ಹೊರಟ ವೇಳೆಗೆ ಸರಿಯಾಗಿ ಗೌತಮರು ಆಶ್ರಮವನ್ನು ಪ್ರವೇಶಿಸುತ್ತಿದ್ದುದನ್ನು ಕಂಡು ನಡುಗಿದನು. ಗೌತಮರಾದರೂ ಸಾಮಾನ್ಯರಲ್ಲ, ದೇವದಾನವರುಗಳಿಂದಲೂ ಜಯಿಸಲ ಸಾಧ್ಯರಾದವರು, ತಪೋಬಲದಿಂದ ಸಂಪನ್ನರಾದವರು. ಆಗ ಗೌತಮರು ತೀರ್ಥೋದಕದಲ್ಲಿ ಮಿಂದು ಶುಚಿಯಾಗಿ ಬರುತ್ತಿದ್ದರು. ಯಜ್ಞೇಶ್ವರನಂತೆ ದೇದೀಪ್ಯಮಾನವಾದ ತೇಜಸ್ಸಿನಿಂದ ಕೂಡಿದ್ದರು. ಸಮಿತ್ ಕುಶಗಳನ್ನು ಕೈಯಲ್ಲಿ ಹಿಡಿದಿದ್ದರು. ಮೈಗೆಲ್ಲ ಭಸ್ಮವನ್ನು ಲೇಪಿಸಿಕೊಂಡು ಮತ್ತೊಬ್ಬ ಶಿವನಂತೆ ಕಂಗೊಳಿಸುತ್ತಿದ್ದರು. ಅಂತಹ ಮಹಾಮಹಿಮರಾದ ಗೌತಮರು ಎದುರಿಗೆ ಬಂದು ತನ್ನ ಮುಂದೆ ನಿಂತೊಡನೆಯೇ ಸುರಪತಿಯು ನಡುಗಿ ಹೋದನು. ಮುಖವು ವಿವರ್ಣವಾಯಿತು. ಮುನಿವೇಷಧರನಾದ ದುಷ್ಕಾರ್ಯ ಪ್ರವೃತ್ತನಾದ ಇಂದ್ರನನ್ನು ಕಂಡು ಸದ್ವೃತ್ತಿ ಸಂಪನ್ನರಾದ ಗೌತಮರು ಕೋಪಾವಿಷ್ಟರಾಗಿ ಹೇಳಿದರು, ದುರ್ಮತಿಯೇ, ನನ್ನ ರೂಪವನ್ನು ಧರಿಸಿ ನೀನು ಈ ಅಕಾರ್ಯವನ್ನು ಮಾಡಿರುವೆ. ಆದುದರಿಂದ ನೀನು ಈಗಲೇ ಫಲರಹಿತನಾಗುವೆ, ಅಂದರೆ ವೃಷಣರಹಿತನಾಗುವೆ. ರಾಘವ, ಮಹಾತ್ಮರಾದ ಗೌತಮರು ಇಂದ್ರನಿಗೆ ಹೀಗೆ ಶಾಪ ಕೊಟ್ಟೊಡನೆಯೇ ಇಂದ್ರನ ವೃಷಣಗಳೆರಡೂ ಕಳಚಿ ಕೆಳಗೆ ಬಿದ್ದವು. ಗೌತಮರು ಭಾರ್ಯೆಯಾದ ಅಹಲ್ಯೆಗೂ ಶಾಪವನ್ನಿತ್ತರು. ದುರ್ವೃತ್ತಿಯುಳ್ಳವಳೇ, ನೀನು 1000 ವರ್ಷಗಳ ಕಾಲ ಈ ಉಪವನದಲ್ಲಿಯೇ ಗಾಳಿಯನ್ನೇ ಆಹಾರವನ್ನಾಗಿ ಸೇವಿಸುತ್ತಾ, ನಿರಾಹಾರಳಾಗಿ ಪಶ್ಚಾತ್ತಾಪದಿಂದ ತಪಿಸುತ್ತಾ, ಭಸ್ಮ ರಾಶಿಯ ಮೇಲೆ ಮಲಗುತ್ತಾ, ಸಕಲ ಪ್ರಾಣಿಗಳಿಗೂ ಅದೃಶ್ಯಳಾಗಿ ಈ ಆಶ್ರಮದಲ್ಲಿ ವಾಸ ಮಾಡುವೆ. ಯಾವಾಗ ಈ ನಿರ್ಜನವಾದ ಘೋರ ಅರಣ್ಯದಲ್ಲಿರುವ ಈ ಆಶ್ರಮಕ್ಕೆ ದುರ್ದರ್ಶನನಾದ ದಶರಥನ ಮಗನಾದ ರಾಮನು ಬರುವನೋ ಆಗ ನೀನು ಪೂತಾತ್ಮಳಾಗುವೆ. ದಯಾಮಯನಾದ ಶ್ರೀರಾಮನ ಆತಿಥ್ಯದಿಂದ ನೀನು ಲೋಭ ಮೋಹಗಳಿಂದ ವಿಮುಕ್ತಳಾಗಿ ನಿನ್ನ ಪೂರ್ವ ಶರೀರವನ್ನು ಧರಿಸಿ ಸರ್ವರಿಂದಲೂ ಪ್ರೇಕ್ಷಳಾಗಿ ಸಂತೋಷದಿಂದ ನನ್ನನ್ನು ಸೇರುವೆ. ರಾಮ, ಗೌತಮರು ದುಷ್ಟಚಾರಿಣಿಯಾದ ಅಹಲ್ಯೆಗೆ ಹೀಗೆ ಹೇಳಿ ಈ ಆಶ್ರಮವನ್ನು ತ್ಯಜಿಸಿ ಸಿದ್ಧಚಾರಣರಿಂದ ಸಂಸೇವ್ಯಮಾನವಾದ ರಮ್ಯವಾದ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ತಪಶ್ಚರಣೆ ಮಾಡಲು ಹೊರಟು ಹೋದರು. ಗೌತಮರು ಋಷಿಗಳೇ ಆದರು, ಮುನಿಗಳೇ ಆದರು ಅವರಿಗೂ ಕೂಡ ಕೋಪವೆಂಬುದು ಸಹಜವಾಗಿಯೇ ಇರುವುದಲ್ಲವೇ? ಅದರಲ್ಲಿಯೂ ಸ್ವತಃ ತಮ್ಮ ಪತ್ನಿಯೇ ತಮಗೆ ಮೋಸ ಮಾಡಿದಂತೆ ವ್ಯಭಿಚಾರದಲ್ಲಿ ತೊಡಗಿ ಇಂದ್ರನೊಡನೆ ಸೇರಿದ್ದಳು ಎಂದರೆ ಅವರಿಗೆ ಕೋಪ ಬಾರದೆ ಇರಲು ಸಾಧ್ಯವೇ? ಆದರೂ ಕೂಡ ಗೌತಮರು ತಮ್ಮ ಕೋಪವನ್ನು ನಿಯಂತ್ರಿಸಿಕೊಂಡು ಆ ಅಹಲ್ಯೆಗೆ ಪ್ರಾಯಶ್ಚಿತ್ತ ಮಾರ್ಗವನ್ನು ಉಪದೇಶಿಸಿದ್ದಾರೆ.
ಎಷ್ಟೇ ಪತಿವ್ರತೆಯಾಗಿದ್ದರೂ ಕೂಡ, ಎಷ್ಟೇ ಪತಿಯನ್ನು ಅನುಸರಿಸಿ ನಡೆಯುತ್ತಿದ್ದರೂ ಕೂಡ, ಕೆಲವೊಮ್ಮೆ ಸಮಯವು ಆ ಸಮಯದಲ್ಲಿ ಮನಸ್ಸು ನಡೆದುಕೊಳ್ಳುವ ಚಂಚಲತೆಯಿಂದಾಗಿ ಸ್ತ್ರೀಯಾದವಳು ಚಂಚಲತೆಗೆ ಈಡಾಗುವ ಸಾಧ್ಯತೆ ಇರುತ್ತದೆ. ಈ ಕಾರಣದಿಂದಾಗಿಯೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸ್ತ್ರೀಯರನ್ನು ಪಾಪಯೋನಯಃ ಎಂದು ಕರೆದಾಗ ಅದೆಷ್ಟೋ ಜನರು ಇದು ತಪ್ಪಲ್ಲವೇ, ಶ್ರೀಕೃಷ್ಣನು ಸ್ತ್ರೀಯರನ್ನು ಪಾಪಿಗಳು ಎಂದು ಕರೆದನೆ ಎಂದು ಹೇಳುತ್ತಿದ್ದಾರೆ. ಆದರೆ ವಾಸ್ತವದಲ್ಲಿ ಅರ್ಥ ಹಾಗಿರುವುದಿಲ್ಲ. ಪಾಪಯೋನಯ ಎಂಬುದಕ್ಕೆ ಅದೇನು ಜನ್ಮ, ಯಾವ ಜನ್ಮದಲ್ಲಿ ಯಾವ ಪಾಪಕರ್ಮಗಳನ್ನು ಮಾಡಿದ ಕಾರಣದಿಂದಾಗಿ ಈ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿ ಅನುಭವಿಸುತ್ತಿರುವಳೋ ಎಂಬುದು ಒಂದು ಕಾರಣವಾಗುತ್ತದೆ. ಏಕೆಂದರೆ ಸಾಮಾನ್ಯವಾಗಿ ಹೆಂಗಸರನ್ನು ಕೇಳಿದರೆ ಯಾವ ಜನ್ಮದ ಕರ್ಮವೋ ಈ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿ ಅನುಭವಿಸುತ್ತಿದ್ದೇನೆ ಎನ್ನುವುದು ಸಾಮಾನ್ಯವಾಗಿ ಎಲ್ಲರೂ ಆಡುವ ಮಾತು. ಆದರೆ ಅದಕ್ಕಿಂತಲೂ ಮಿಗಿಲಾಗಿ ಸ್ತ್ರೀಯಾದವಳಿಗೆ ತಾನು ಪಾಪ ಮಾಡುವುದಕ್ಕೆ 10 ಹಲವು ಮಾರ್ಗಗಳಿರುತ್ತದೆ. ಬಯಲಾಜಿಕಲಿ ಅಂದರೆ ಜೈವಿಕವಾಗಿ ಅವಳ ಒಳಗಡೆಯಿಂದ ನಿರಂತರವಾಗಿ ಪ್ರೇರಣೆ ಬರುತ್ತಲೇ ಇರುತ್ತದೆ. ಯೋಗ್ಯ ಪುರುಷನು ದೊರೆತಾಗ ಜೈವಿಕ ಪದ್ಧತಿಯು ಈತನು ವಿವಾಹಿತನೇ, ಅಂದರೆ ಈಕೆಯ ಪತಿಯೇ ಅಲ್ಲವೇ ಎಂಬುದನ್ನು ಪರಿಶೀಲಿಸುವುದಿಲ್ಲ. ಅದು ಸಹಜವಾಗಿಯೇ ತನ್ನ ಒಳಗಡೆಯಿಂದಲೇ ಪ್ರಚೋದನೆಯನ್ನು ಕೊಡುತ್ತಾ ಸ್ತ್ರೀಯನ್ನು ಪ್ರಚೋದಿಸುತ್ತದೆ. ಅದಕ್ಕೆ ಸರಿಯಾಗಿ ಸ್ತ್ರೀಯಾದವಳು ಸ್ವಲ್ಪ ಆಶಯವನ್ನು ತೋರಿಸಿದರೂ ಸಾಕು, ಅಥವಾ ಸ್ವಲ್ಪ ಸುಂದರವಾಗಿದ್ದರೂ ಸಾಕು, 1000 ಪುರುಷರು ಆಕೆಯ ಸುತ್ತಲೂ ನೆರೆಯಲು ಸದಾ ಸಿದ್ಧವಾಗಿರುತ್ತಾರೆ. ಪುರುಷನಿಗೆ ಅಂತಹ ಸಂದರ್ಭವಿರುವುದಿಲ್ಲ. ಆತನಿಗೆ ಒಳಗಡೆಯಿಂದ ಜೈವಿಕವಾಗಿ ಅಂತಹ ತೀವ್ರವಾದ ಪ್ರಚೋದನೆಯೂ ಉಂಟಾಗುವುದಿಲ್ಲ. ಏಕೆಂದರೆ ಆತನೇನು ಮಕ್ಕಳನ್ನು ಹೆರಬೇಕಾಗಿಲ್ಲವಲ್ಲ. ತನ್ನ ಜನನೇಂದ್ರಿಯದಲ್ಲಿ ಉಂಟಾಗುವ ಲೈಂಗಿಕ ಸಂವೇದನೆಯನ್ನು ನಿಗ್ರಹಿಸಿಕೊಳ್ಳಲು ಸಾಧ್ಯವಾದರೆ ಆತ ಹೇಗೋ ಬಚಾವಾಗಿ ಬಿಡುತ್ತಾನೆ. ಆದರೆ ಸ್ತ್ರೀಯ ವಿಷಯದಲ್ಲಿ ಹಾಗಲ್ಲ. ಆಕೆ ಮಗುವಿಗೆ ಜನ್ಮ ಕೊಡಬೇಕಾದವಳು. ಆಕೆಯಲ್ಲಿರುವ ಜೈವಿಕ ಪ್ರಚೋದನೆ ಅತ್ಯಂತ ಪ್ರಬಲವಾದುದು. ಆ ಕಾರಣದಿಂದಾಗಿ ಸ್ತ್ರೀಯರು ಪಾಪ ಮಾಡುವ, ಅಂದರೆ ಸ್ತ್ರೀಯರು ಈ ರೀತಿಯಾಗಿ ತಪ್ಪು ಮಾಡುವ ಚಂಚಲತೆಯಿಂದಾಗಿ ಸಿಕ್ಕಿ ಹಾಕಿಕೊಳ್ಳುವ ಬೇರೆ ಬೇರೆ ಪುರುಷರೊಂದಿಗೆ ಸೇರುವ ಸಾಧ್ಯತೆಗಳು ಹಲವು ಇರುತ್ತವೆ. ಆ ಕಾರಣದಿಂದಾಗಿ ಒಂದೇ ಒಂದು ಬಾರಿ ಅಹಲ್ಯೆಯು ಇಂದ್ರನೊಡನೆ ಸೇರಿದ ತಪ್ಪಿಗೆ 1000 ವರ್ಷಗಳ ಕಾಲ ತಪಸ್ಸು ಮಾಡಿ ತಾನು ಪ್ರಾಯಶ್ಚಿತ್ತವನ್ನು ಅನುಭವಿಸುತ್ತಾಳೆ. ಆ ಕಾರಣದಿಂದಾಗಿಯೇ ಭಗವಂತನು ಭಗವದ್ಗೀತೆಯಲ್ಲಿ ಹೇಳುವಾಗ ಸ್ತ್ರೀಯರು ಕೂಡ ಈ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡರೆ ಅವರಿಗೆ ಮುಕ್ತಿಯು ದೊರೆಯುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಸ್ತ್ರೀಯರನ್ನು ಪಾಪ ಯೋನಯ ಎಂದು ಸಂದರ್ಭಿಸಿರುತ್ತಾನೆ. ಅಂದರೆ ಅವರಿಗೆ ಪಾಪ ಮಾಡುವ ಸಾಧ್ಯತೆಗಳು ಅಷ್ಟೊಂದು ಇದ್ದರೂ ಕೂಡ, ಅವರು ಯಾವುದೇ ಪಾಪಗಳನ್ನು ಮಾಡಿದ್ದರೂ ಕೂಡ ಅವರು ಕೂಡ ಮುಕ್ತಿಗೆ ಅರ್ಹರು ಎಂದು ಅವರಿಗೆ ಸಾವಧಾನವನ್ನು ನೀಡುವ ಸಲುವಾಗಿ ಭಗವಂತನು ಹಾಗೆ ಹೇಳಿರುತ್ತಾನೆ.
ಇಲ್ಲಿಯೂ ಕೂಡ ಅಹಲ್ಯೆಯು ತಪ್ಪು ಮಾಡಿದಳೆಂದ ಮಾತ್ರಕ್ಕೆ ಆಕೆಯನ್ನು ನಿಂದಿಸಿ ಆಕೆಯನ್ನು ಕೀಳಾಗಿ ಕಾಣುವುದು ಸನಾತನ ಧರ್ಮ ಸಂಪ್ರದಾಯವಲ್ಲ. ಪಂಚಕನ್ಯಾ ಸ್ಮರೇ ನಿತ್ಯಂ ಎಂದು ಬೆಳಗಿನ ಜಾವದಲ್ಲಿ ನಾವು ಸ್ಮರಿಸಬೇಕಾದ ಐವರು ಕನ್ಯೆಯರಲ್ಲಿ, ಅಂದರೆ ಅಹಲ್ಯೆಯನ್ನು ಕನ್ಯೆ ಎಂದು ಕರೆಯುತ್ತಾ, ಅಷ್ಟು ಪವಿತ್ರಳು ಪರಿಶುದ್ಧಳು ಎಂದು ಕರೆಯುತ್ತಾ, ಆಕೆಯು ಕೂಡ ಪ್ರಾತಸ್ಮರಣೀಯಳು ಎಂದು ನಮ್ಮ ಸನಾತನ ಸಂಪ್ರದಾಯವು ಹೇಳುತ್ತದೆ. ಈ ರೀತಿಯಾಗಿ ಸ್ತ್ರೀಯರು ಎಂದೋ ಎಲ್ಲೋ ಒಮ್ಮೆ ಈ ರೀತಿ ದಾರಿ ತಪ್ಪಿದ ಮಾತ್ರಕ್ಕೆ ಅವರನ್ನು ಸಮಾಜದಿಂದಲೇ ಬಹಿಷ್ಕರಿಸಿ ಬಿಡಬಾರದಲ್ಲವೇ? ಅವರನ್ನು ಒಳಗೊಂಡು ಅವರನ್ನು ಮತ್ತೆ ಮೊದಲಿನಂತೆಯೇ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಒಳಗೊಂಡು ಮುಂದೆ ಸಾಗಬೇಕಲ್ಲವೇ? ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 48ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.